ಸಾಕು.
ಏನು ಮಾಡತ್ತೀರಿ ನೀವು?
ಇದು ಮ್ಯಾಗ ಹಾಕ್ಬಿಟ್ರಿ.
ಹಾಂ, ಏನು ಮಾಡತ್ತೀರಿ?
ಹ್ಞೂ ಕಂಬಳಿ ಮಾಡಕತ್ತೀವಿ. ರಾಟಿ ನೂಲು ನೂಲು ಹಾಕಾಕತ್ತೀವಿ.
ಹೌದಾ? ನೂಲು ತೊಗೊಂಡು ಏನು ಮಾಡ್ತೀರಿ?
ನೂಲು ತನೆ ಮತ್ತೆ ಕಂಬಳಿ ಮಾಡ್ತೀವಿ.
ಹೌದಾ? ಎದ್ರದ್ದು ಇದು?
ಯಾವ್ದ್ರ ಕಂಬಳಿ ಅಂದ್ರೆ ಇದ್ರದ್ದು ಉಣ್ಣಿದು, ನಾ ಕುರಿದು.
ಕುರಿ ಉಣ್ಣಿಲ್ದ ಮಾಡ್ತೀರಿ?
ಕುರಿ ಉಣ್ಣಿದ ಮಾಡ್ತೀವಿ ನಾವು.
ಹ್ಞೂ. ಕಂಬಳಿ ನೀವು ರೆಡಿ ಮಾಡ್ತೀರಿ?
ನಾವು ರೆಡಿ ಮಾಡ್ತೀವಿ, ನಾವು ಕಂಬಳಿ ನಾವು ಮಾರಾಡ್ತೀವಿ, ಮಾರಕ್ಕೆ ಕೊಡ್ತೀವಿ.
ಹೌದು ರೀ. ಎಷ್ಟಾಗತ್ತೆ ರೀ ಒಂದು ಕಂಬಳಿ ಮಾಡ್ಬೇಕಂದ್ರೆ?
ಒಂದು ಕಂಬಳಿ ಮಾಡಕ್ಕೆ ಮೂರು ಸಾವಿರ ರೀ.
ಅಲ್ಲ, ಎಷ್ಟು ದಿನ ಮಾಡ್ತೀರಿ?
ನಾಲ್ಕು ದಿನ ಮಾಡ್ತೀವಿ ನೋಡಿರಿ.
ಒಂದು ಕಂಬಳಿ?
ಹ್ಞೂ, ಒಂದು ಕಂಬಳಿ ಮಾಡಕ್ಕೆ ಮೂರು ಸಾವಿರ.
ಇದು ನೂಲು ಎಷ್ಟು ದಿನ ಮಾಡ್ತೀರಿ ಒಂದು ಕಂಬಳಿಗೆ ಆಗ್ಬೇಕಂದ್ರೆ?
ನೂಲು ಅಂದ್ರೆ ಒಂದು ವಾರ ರೀ.
ಒಂದು ವಾರ.
ಒಂದು ವಾರ ಮಾಡ್ತೀವಿ.
ಹ್ಞೂ. ಎಷ್ಟು ಮನೆಯಾಗ ಮಾಡ್ತೀರಿ ನೀವು?
ಮನೆಯಿಂದ ಎಷ್ಟು ನಾಲ್ಕೈದು ಮಂದಿ ಮಾಡ್ತೀವಿ ನಾವು.
ಕಂಬಳಿ?
ಕಂಬಳಿ ಮಾಡೋದನ್ನ ಇಬ್ಬರು ಮಾಡ್ತೀವಿ.
ಹಾಂ.
Vinayak ಮಾಡ್ತಾನೆ, ರವಿ ಮಾಡ್ತಾನೆ, ಮಂಜಪ್ಪ ಮಾಡ್ತಾನೆ, ಇದು ಮಾಡ್ತಾನೆ. ಒಂದು ಕಂಬಳಿಗೆ ಮೂರು ಸಾವಿರ ನೋಡ. ಯಾರಾದ್ರೂ ಕೇಳೋದಿತ್ತಂದ್ರೆ ಕೇಳ್ರಿ.
ಕುರಿ ಉಣ್ಣೆಗಿದ್ದ ದಾರ ಮಾಡ್ತಾರಂತೀವಿ, ಕಂಬಳಿ ದಾರ. ಇದಕ್ಕೆ ಇದಕ್ಕೇನಂತಾರೆ ಇದಕ್ಕೆ?
ಅದು ಉಣ್ಣೆ ಅಂತಾರೆ.
ಅಲ್ಲ, ಇದು ಇದು ನೂಲಾದ ಐತಲ್ರಿ?
ರಾಟಿ.
ರಾಟಿ.
ಹೆಣ್ಮಕ್ಳು ರಾಟಿ ಹೊಲೋದು.
ಹಾಂ ಹಾಂ. ಓ, ಹಿಂದೆ ಗಾಂಧಿ ಅಜ್ಜ ಮಾಡ್ತಿದ್ದಲ್ಲ.
ಗಾಂಧೀಜಿ ಮಾಡ್ತಾರಲ್ಲ, ನಾವು ಈಗ ಹೆಣ್ಮಕ್ಳು ಮಾಡೋದು
ಹ್ಞೂ ಹ್ಞೂ.
ಅಲ್ರಿ.
ಹ್ಞೂ.
ಅದಕ್ಕೆ ಮತ್ತು ನಾವು ರಾಟಿ ಹೊಲೋದು, ಕಂಬಳಿ ಮಾಡೋದು, ಮಾರೋದು ಪದ್ಧತಿ ಮತ್ತು ಮಾಡ್ತೀರಿ ನಾವು.
ಅಂದ್ರೆ ಹಿಂದಲ್ ಪದ್ಧತಿ ಬಿಡಬಾರ್ದು ಅಂತ ಮಾಡಾಕತ್ತೀರಿ. ಹಿಂದಕ್ಕೆ ನಿಮ್ಮ ಹಿರಿಯರು ಮಾಡ್ತಿದ್ರಲ್ಲ.
ಹಿಂದಕ್ಕೆ ಹಿರಿಯರು ಮಾಡ್ತಾರೆ, ಮಾಡ್ತೀವಿ.
ಹ್ಞೂ ಹ್ಞೂ. ಹಿಂಗೆ ಮಾಡತ್ತೀರಲ್ಲ, ಅದು ಏನು ರೀ ಅದು ಹಂಗೆ ಮಾಡೋದು?
ಇದನ್ನು ಎಳೆ ಆಡಿಸ್ಬೇಕು, ಇದನ್ನು ಹಿಂಜ್ಬೇಕು.
ಹಾಂ ಹಾಂ.
ಹಿಂಗೆ ಹಿಂಜಿ ಹಿಂಗೆ ನೋಡಿ ಚಲೋ ಬರ್ತೈತಿ. ಹಿಂಗೆ ಹಿಂಗೆ ಹಿಂಜ್ಬೇಕು.
ಹಾಂ ಹಾಂ ಹಾಂ.
ಹಿಂಗೆ ಹಿಂಜಿ ಇನ್ನೂ ಚಲೋ ಮಾಡಿ ಹಿಂಗೆ ಹಿಂಗೆ ಮಾಡು.
ಹಾಂ ಹಾಂ.
ಹಿಂಗೆ ಮಾಡಿ
ಹಾಂ ಹಾಂ. ದಾರ ಅದ್ರಾಗಿದ್ದ ಬರ್ತಾನೆ ರೀ ಅದು?
ಅದರಿಂದ ಬರುತ್ತೆ ದಾರ.
ಹ್ಞೂ ಹ್ಞೂ ಹ್ಞೂ.
ನೀವು ಯಾರು ಬರಾಗಿತ್ತಂದು ಬರ್ರಿ, ಊಟಕ್ಕೆ ಕರ್ಕೊಂಬರ್ರಿ, ಕಲಿಸ್ತೀವಿ ನಾವು.
ಹ್ಞೂ ಹ್ಞೂ. ಹೌದು ರೀ.
ಮನೆ ಕಪ್ ನೋಡ್ರಿ ನೀವು.
ಹಾಂ ಹಾಂ. ಇಲ್ಲಿ ಆ ದಾರ ಇದ್ದ ತೆಗೆದು ಇಲ್ಲಿ ಕಂಬಳಿ ಮಾಡೋವದ ನೋಡ್ರಿ ಇಲ್ಲಿ.
ಅಲ್ಲ, ಅದು ಹಿಂಗ ಹಿಂಗಲ್ಲದ, ಹಿಂಗದ, ಹಿಂಗ.
ಈಗ
ಹಿಂಗ ಹಿಂಗ ಅಂತಾಳೆ. ನಾ ಆಂಟಿ.
ಗೂಟ ಕಂಬಳಿ ಗೂಟ ಏನ್ರಿ ಅವ?
ಕಂಬಳಿ ಕೊಟ್ಟು ನೋಡಿ ಮ್ಯಾಗ ಕಂಬಳಿನ ಮಳೆಗಾಲ ರೀ, ಅದಕ್ಕೆ ಮ್ಯಾಗ ಹೋಸ್ ಕಂಬಳಿ ಮ್ಯಾಗ ಇಟ್ಟಿದ್ದೀನ.
ಕಂಬಳಿ ಮಾಡ್ತಾರಲ್ಲ ರೀ ಅವನು. ಹಾಂ ಹಾಂ ಹಾಂ. ಹಾಂ ಹಾಂ.
ಅದು ಅರ್ಧ ಮಾಡ್ಯಾರ ನಾವು.
ಈಗ ಮಳೆ ಇರೋದಕ್ಕೆ ಮ್ಯಾಗ ಕಟ್ಟಿರೇನು ರೀ ಅವನ್ನ?
ಮ್ಯಾಗ ಮ್ಯಾಗ ಅರ್ಧ ಮಾಡ್ಯಾರ ಈಗ.
ಹಾಂ ಹಾಂ ಹಾಂ. ಕೈಲೇ ಮಾಡ್ತೀರಿ?
ಏ ಕೈಲೇ ಕೈಲೇ ಮಾಡ್ತೀನಿ.
ಮಿಷನ್ ಏನು ಮಾಡಲ್ಲ ರೀ?
ಇಲ್ಲ ಇಲ್ಲ ಇಲ್ಲ, ಕೈಲೇ ಮಾಡ್ತೀನಿ.
ಕೈಲೇ ಮಾಡ್ತೀರಿ ಒಟ್ಟು. ಹ್ಞೂ. ಯಾರು ಕೇಳಿದ್ರೆ ಆರ್ಡ್ರ್ ಕೊಡ್ತೀರಿ?
ಹ್ಞೂ.
ನೋಡ್ರಿ.
ಚಲೋ ಮೂರು ಸಾವಿರ?
ಚಲೋ ಮೂರು ಸಾವಿರ.
ಏನಾತ್ರಿ?
ನೀವು ಯಾಕೆ ಹೇಳ್ತೀರಿ?
ಸಣ್ಣ ಅದಾವನು ರೀ?
ಸಣ್ಣ ಅವು, ಗದ್ಗಿ ಕಂಬಳಿ ಅದಾವು.
ಹ್ಞೂ.
ಮತ್ತು ಸ ನಡ್ರಾಸಿ ಅದಾವು.
ಎಷ್ಟು ರೂಪಾಯಿಲಿಂದ ಶುರು ಆಕಾವೆ ರೀ ಕಂಬಳಿ?
ಒಂದು ನೂರು ರೂಪಾಯಿಲಿಂದ ಚಲೋ.
ಹೌದು.
ಇದು ಇದು ಗದ್ಗಿ ಕಂಬಳಿ ಸಣ್ಣ ಕಂಬಳಿ ಆದ್ರೆ ಎರಡು ನೂರು ರೂಪಾಯಿ ರೀ.
ಹಾಂ ಹಾಂ.
ಮತ್ತು ಅಗದಿ ಸ್ವಲ್ಪ ದೊಡ್ಡ ಕಂಬಳಿ ಆದ್ರೆ ಸಾವಿರ ರೂಪಾಯಿ ರೀ.
ಹ್ಞೂ ಹ್ಞೂ.
ಅಗದಿ ಮತ್ತು ಸಣ್ಣ ಹೆಚ್ಚಿಗೆ ಆದ್ಮೇಲೆ ಹದಿನೈದು ನೂರು ರೂಪಾಯಿ ರೀ.
ಹಾಂ ಹಾಂ.
ಮತ್ತು ನೂರು ಜಾಸ್ತಿ ಆತಂದ್ರೆ ಅಷ್ಟ ಮೂರು ಸಾವಿರ ನೋಡಿರಿ.
ಹ್ಞೂ ಹ್ಞೂ ಹ್ಞೂ.
ಮೂರು ಸಾವಿರ ಇರ್ಬೇಕು ನೋಡಿ. ಲಾಸ್ಟ್ ಅಂದ್ ಮೂರು ಸಾವಿರ. ಸರಿ ಹೆಚ್ಚೆ ಮಾಡ್ತೀವಿ.
ಸರಿ ಹೆಚ್ಚಿ.
ಸರಿ ಹೆಚ್ಚೆ ಮಾಡ್ತೀವಿ.
ಹ್ಞೂ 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 ಹ್ಞೂ. ಇದೇನು ರೀ ದಾರ ಇದು?
ದಾರ ಅದ ನೋಡ್ರಿ.
ಹ್ಞೂ, ಈ ಥರ ಮಾಡಿದ್ದು ಹಿಂಗೆ ಕಂಬಳಿ ಮಾಡ್ತಾರೆ.
ಇದು ಕಂಬಳಿ ಮಾಡೋ. ಹ್ಞೂ.
ಹ್ಞೂ ಹ್ಞೂ. ಚಲೋ ಅದಾವಲ್ಲ ರೀ, ವಜ್ಜೆ ಅದಾವೆ ಕಂಬಳಿ.
ವಜ್ಜ ಅದಾವ ರೀ ಮತ್ತು.
ಎಷ್ಟು ಇರ್ತಾವೆ ರೀ, ಎಷ್ಟು ಉದ್ದ ಅಗಲ?
ಅವು ಒಂದು ಕೆ ಒಂದು ಮೂರು ಮೊಳ ಉದ್ದ.
ಹಾಂ.
ಆರು ಮೊಳ ಅಗಲ.
ಕಂಬಳಿ ಇರ್ತಾವನು ರೀ ಅಷ್ಟು?
ಕಂಬಳಿ.
ಹೇಳಿ, ದೊಡ್ಡದೈತೆ ನೋಡಿರಿ ಕಂಬಳಿ, ಚಲೋ ಐತಿ.
ದೊಡ್ಡ ಕಂಬಳಿ ಐತೆ ನೋಡ್ರಿ.
ಹ್ಞೂ ಹ್ಞೂ. ದಾರ ಎಷ್ಟು ತೆಳ್ಳಗೈತೆ ನೋಡಿ ದಾರ.
ಹ್ಞೂ.
ಇದ್ರಾಗ ಮಾಡಿದ್ದೇನು ರೀ ಇದು?
ಇದ್ರಾಗ ಮಾಡತ್ತ.
ಹ್ಞೂ ಹ್ಞೂ. ಹಿಂಗೆ ಇದ್ದಿದ್ದು ಹಿಂಗಾಗೈತೆ.
ಹ್ಞೂ.
ಹಂಗೆ ತೊಗೊಂಡೋಗಿ ಹಿಂಗೆ ಕಂಬಳಿ ಮಾಡ್ತಾರೆ.
ಹೋಗಿ ಹಾಸ್ ತೋಡೋದು.
ಹ್ಞೂ ಹ್ಞೂ. ಹೌದು.
ಹಾಸ್ ತೋಡಿ ಸರಿ ಮಾಡೋದು.
ಬನ್ನಿಕೊಪ್ಪ ಕಂಬಳಿ ರೆಡಿ ಹಾಕತ್ತವ್ರಿ ಫ್ರೆಂಡ್ಸ್. ಬೇಕಾದ್ರೆ ನಂಬರ್ ಹಾಕಿರ್ತೀನಿ ನೋಡಿ, ಕಾಲ್ ಮಾಡಿ. ಕುರಿಗಳ ಉಣ್ಣೆ ಇದು. ಈ ಉಣ್ಣೆಲಿದ್ದ ದಾರ ಮಾಡೋದು ಅನಿಸುತ್ತೆ.